5 ರೂಪಾಯಿಗೆ 10 ರೂಪಾಯಿ ಮಾಡ್ತಾನಂತೆ.
ಫ್ರೀಯಾಗಿ ಕೊಟ್ಟಿರೋಂಥ ಹುಡುಗ, ತುಂಬ ಖುಷಿ ಆಗ್ತಾದೆ. ಬ್ಲಾಗ್ಗೋಸ್ಕರ ಹೆಂಗೆಲ್ಲ ಹೆಲ್ಪ್ ಮಾಡ್ತಾರೆ ನೋಡಿ. ಯೂಟ್ಯೂಬರ್ ಅಂದಿದ ತಕ್ಷಣ ಫ್ರೀ ಕೊಟ್ಟ, ಬೇರೆಯವ್ರಿಗೆ ಅಂದಿದ್ರೆ ಒಂದು 10-20 ರೂಪಾಯಿ ತಗೊಂತಿದ್ದ. ಇವಾಗ ನಾವು ಬೆಟ್ಟಕ್ಕೆ ಹತ್ತ ಸ್ಟಾರ್ಟ್ ಮಾಡಿದ್ದೀರಿ. ಎಷ್ಟು ತಾಯಿ ಇದು ಕಟ್ಟಿದ್ದಾರೆ ನೋಡ್ರಿ ಹರಕೆಗಳದ್ದು, ತುಂಬ ಅದ್ಭುತವಾಗಿದೆ ನೋಡ್ರಿ. ಫುಲ್ಲು ಹೋಗ್ತಾ ಇರ್ಬೇಕಂದ್ರೆ ಫುಲ್ಲು ಜಾಲಿ, ತಮ್ಮನೂ ಜಾಲಿ ನಾನೂ ಜಾಲಿ.
ಅವ್ರ ತಲೆ ಕಟ್ಕೊಂಡೋಗಿರೋ ಇದನ್ನ ತಗೊಬಂದು ವಾಪಸ್ಸು ಇಲ್ಲಿ ಮರಕ್ಕೆ ಕಟ್ಟವ್ರೆ.
ಅಂದರೆ ಅವ್ರವ್ರು ಏನೇನು ನೆನ್ಸ್ಕೊಂಡಿರ್ತಾರೋ ಅದನ್ನೆಲ್ಲನೂ ಇಲ್ಲಿ ಪೂರ್ತಿ ಆಗಲಿ ಅಂದ್ಬಿಟ್ಟು ನಮಗೂ ಕೊಟ್ಟಿದ್ರಲ್ಲ, ಇದನ್ನಿಲ್ಲೇ ಕಟ್ಟಬೇಕೇನಲ್ಲೇ.
ಇಲ್ಲ ಇಲ್ಲ ಇಲ್ಲ, ಅದು ನಮಗೆ ಪ್ರೀತಿಯಿಂದ ಕೊಟ್ಟಿರೋದು, ನೆನಪಿನ ಕಾಣಿಕೆ.
ಓ, ಪ್ರೀತಿಯಿಂದ ಕೊಟ್ಟಿರೋದು ಬೆಂಗಳೂರಿಗೆ ಎತ್ಕೊಂಡು ಹೋಗ್ಬೇಕು ನೋಡು. ಇಲ್ಲಿ ಮರಕ್ಕೆಲ್ಲ ಕಟ್ಟಿದಾರಲ್ಲ, ಅದೇ ರೀತಿ ಇಲ್ಲಿ ನೋಡಿ ಫುಲ್ಲು ಹೆಂಗೆ ಕಟ್ಟಿದ್ದಾರೆ. ಬೆಟ್ಟ ನೋಡಿ ಹೆಂಗೆ ಕಾಣಿಸ್ತದೆ, ಫುಲ್ಲು ಮಂಜಿಂದ ಮುಚ್ಕೊಂಡಿದೆ. ಮನೆಗಳು ನೋಡಿ. ನಾವು ಹೋಗ್ಬೇಕಾಗಿರೋದು ಇಲ್ಲೇ ಎಲ್ಲೋ ಕಾಣಿಸ್ತಿದೆ ದೇವರು, ಅಲ್ಲಿದೆ ನೋಡಿ ದೇವಸ್ಥಾನ, ಆ ತುದಿಗೆ ಹೋಗ್ಬೇಕು. ಫುಲ್ಲು ಅಂಗಡಿಗಳು, ಚಳಿನೂ ತುಂಬ ಇದೆ. ಬೇಗ ಹೋಗ್ಬಿಟ್ಟು ಬರೋಣ ಬನ್ನಿ. ಹಿಂಗೆ ಫುಲ್ಲು ಜಾಲಿ ಜಾಲಿಯಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿದೆ. ನಾವು ತುಂಬ ಹಿಂದ್ಗಡೆ ಲಗೇಜ್ ಎಲ್ಲ ಇಟ್ಟಿದ್ದೀರಿ, ರೊಚ್ಚಿಗೆದ್ದು ಹೋಗ್ತಾ ಇದ್ದೀರಿ ಇವಾಗ ದೇವ್ರನ್ನ ನೋಡ್ಬಿಡೋಣ ಅಂದ್ಬಿಟ್ಟು. ಬಟ್ ಇಲ್ಲಿ ಅಂಗಡಿಗಳು ತುಂಬ ಪರ್ಚೇಸಿಂಗ್ ಏನು ಸಮಸ್ಯೆ ಇಲ್ಲ, ದುಡ್ಡು ಒಂದು ಇಟ್ಕೊಂಡು ಬಂದರೆ ಜಾಲಿ, ಫುಲ್ಲು ಜಾಲಿ.
ಜಾಲಿ ಜಾಲಿ
ಬಟ್ ಏನಂದರೆ ಹುಷಾರಾಗಿರಬೇಕು. ಇಲ್ಲಿ ಪ್ರತಿಯೊಂದಕ್ಕೂ ಹತ್ತಕೊಳ್ಳಿ ಇತ್ತಕೊಳ್ಳಿ ಅಂತ ಕೈ ಹಿಡ್ದೆ ಎಳ್ಕೊಂಡು ಹೋಗ್ತಾರೆ. ಅದೊಂದು ಇಷ್ಟವಾಗ್ದಿರೋಂಥ ವಿಚಾರ. ಬಟ್ ನಮಗೆ ಬ್ಯಾಗ್ ಇಟ್ಕೊಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಇವರೆಲ್ಲ ತುಂಬ ಖುಷಿ ಆಯಿತು. ಬೆಟ್ಟ ಹತ್ತಾಯಿದ್ದೀರಿ, ಬೆಟ್ಟ ಸ್ವಲ್ಪ ಹತ್ಬೇಕಂದ್ರೆ ರೋಡ್ ಹೆಂಗಿದೆ ನೋಡ್ಕೊಳ್ಳಿ. ಈ ರೋಡಲ್ಲಿ ಸ್ವಲ್ಪ ಅಪ್ ಸ್ಟಾರ್ಟ್ ಆಗಿದೆ, ಬನ್ನಿ ಹೋಗೋಣ ಹಂಗೆ. ಒಳ್ಳೆ ಎಕ್ಸ್ಪೀರಿಯೆನ್ಸು, ಎಲ್ಲರೂ ಫೋಟೋ ಶೂಟ್ ಎಲ್ಲ ಮಾಡ್ಕೊತಿದ್ದಾರೆ. ತಮ್ಮ ನಾನು
ಇಲ್ಲೆಲ್ಲ ರೋಡಾಗ ಹುಷಾರಾಗಿ ಓಡಾಡ್ರಿ, ಇಲ್ಲಾಂದ್ರೆ ಬಸ್ ಹಚ್ಬಿಡ್ತಾರೆ ಮೇಲ್ಗಡೆ.
ಮೇಲೆ ಹತ್ಸ್ಬಿಡ್ತಾರೆ, ಯಾವ ಮಾಡಿದ್ರೆ ಅಷ್ಟೇ. ಹುಷಾರಾಗಿ ಹೋಗೋಣ ಬನ್ನಿ. ಏನು ಸಂತು
ಅನ್ಪ್ಲಾನ್ ಟ್ರಿಪ್ ಅಣ್ಣ, ಇದು ಗೊತ್ತಾ ನಿಂಗೆ?
ಗೊತ್ತೇ,
ವಿಶೇಷವಾದ ಜಾಗ ಇದು. ವೈಷ್ಣವಿ ದೇವಸ್ಥಾನಕ್ಕೆ ಬಂದಿರೋದು ನಾವ್ ಇವಾಗ.
ಇವಾಗ ವೈಷ್ಣವಿ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಬಸ್ಸು ಅಲ್ಲಿ ನಿಲ್ಲಿಸ್ತು.
ಬೆಳಗ್ಗೆ ಟಿಫನ್ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ. ಬಸ್ಸಲ್ಲಿ ಮಧ್ಯಾಹ್ನ 3 ಗಂಟೆ ಆಗಿದ್ದು ಗೊತ್ತೇ ಆಗ್ಲಿಲ್ಲ.
ಇವಾಗ ಹೆಂಗಿದೆ ಗೊತ್ತಾ, ಸುಮಾರು ಬೆಳಗ್ಗೆ ಒಂದು 7 ಗಂಟೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಹೋಗೋಣ, ಇನ್ನು ಯಾವ್ಯಾವ ಥರ ಅನುಭವಗಳಾಗುತ್ತೋ ಅದನ್ನ ನಿಮ್ಮ ಹತ್ರ ಹಂಚ್ಕೊಂತೀರಿ. ಒಂದು ಅದ್ಭುತವಾದ ಒಂದು ಸ್ಥಳ, ಪುಣ್ಯವಾದ ಕ್ಷೇತ್ರ. ಆ ಕ್ಷೇತ್ರಕ್ಕೆ ನಾನು ನಮ್ಮ ತಮ್ಮ ಜಾಲಿ ಜಾಲಿ ಜೈ ವೈಷ್ಣವಿ ದೇವಿ.
ಜೈ ವೈಷ್ಣವಿ ದೇವಿ.
ಇವರೇ ನೋಡಿ ನಮಗೆ ನೂಡಲ್ಸ್ ಮಾಡ್ಕೊಟ್ಟಿರೋದು, ತುಂಬ ಚೆನ್ನಾಗಿದೆ.
ಇವ್ರಿಗೆ ಕನ್ನಡ ಬರುತ್ತೆ, ಅಣ್ಣ ಅಂತಾರೆ ಅವರು.
<laughs> ಕನ್ನಡ ಬರುತ್ತೆ ಅಣ್ಣ ಅಂತಾರೆ. ಇವಾಗ ನೂಡಲ್ಸ್ ತಿನ್ಬಿಟ್ಟು ಚೆನ್ನಾಗಿರೋದಕ್ಕೆ ಇನ್ನೊಂದು ಮಾಡಿಸ್ಕೊಂಡು ಇಲ್ಲಿ ತಿಂತಾ ಇದ್ದೀರಿ. ಆಮೇಲೆ ಇಲ್ಲಿ ಹೋಟ್ಲುಗಳು ತುಂಬ ಚೀಪಾಗಿದೆ. 800, 1000, 1200, 2000, 3000 ವರೆಗೂ ಒಳ್ಳೆ ರೇಂಜ್ ಹೋಟ್ಲುಗಳಿದ್ದಾವೆ.
ಅಲ್ಲಿ ಪಾಪು ಆಯ್ ಮಾಡ್ತಾ ಇದ್ರು. ಹಾಯ್
ಆ ಪಾಪು ಐ ಮಾಡೋದನ್ನ ನಿಮ್ಗೆ ತೋರ್ಸೋಕ್ಕಾಗಲ್ಲ. ಮುಂದೆ ಇನ್ನೇನೇನು ಸಿಗುತ್ತೋ, ಯಾರ್ಯಾರು ಏನೇನು ಮಾತಾಡ್ತಾರೋ ನೋಡೋಣ.
ನೋಡೋಣ.
ಬೆಂಗಳೂರಿಂದ ಸುಮಾರು 2800 ಕಿಲೋಮೀಟ್ರ್ ದೂರದಲ್ಲಿರುವಂಥ ಈ ದೇವಸ್ಥಾನದಲ್ಲಿ ತುಂಬ ಸುತ್ತಲೂ ಮುತ್ತಲು ಅಂಗಡಿಗಳಿರೋದ್ರಿಂದ ಈ ಅಂಗಡಿಗಳಲ್ಲಿ ನಮಗೆ ತುಂಬ ಐಟಮ್ಸು ಸಿಗುತ್ತೆ. ಹಾಗೆಯೇ ಈ ಅಂಗಡಿಯಲ್ಲಿ ನಮಗೆ ಲಗೇಜ್ ಇಟ್ಕೊಳೋದಕ್ಕೂ ವ್ಯವಸ್ಥೆ ಮಾಡಿಕೊಟ್ರು. ಈ ಅಂಗಡಿಯವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಹಾಗೆಯೇ ಈ ಅಂಗಡಿಗಳಲ್ಲಿ ನೋಡಿ ನೋಡಿ ಯಾವ ಥರ ಐಟಮ್ಸ್ ಇದೆ ಅಂದ್ಬಿಟ್ಟು ನೀವು ಒಂದು ಸಲ ಕಣ್ಣಾಯಿಸ್ತಾ ಹೋಗಿ. ನಿಮಗೆ ಡ್ರೈ ಫ್ರೂಟ್ಸ್ನ ಇಲ್ಲಿ ಡ್ರೈ ಫ್ರೂಟ್ಸ್ನ ತಗೊತ ಆಮೇಲೆ ಫೋಟೋಸ್ ಎಲ್ಲನೂ ಇದೆ. ಈ ಶಾಪಲ್ಲಿ ಬಂದು ನಮಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಏನೇನು ಬೇಕೋ ಎಲ್ಲ ಐಟಮ್ಗಳು ಸಿಗುತ್ತೆ. ಹಾಗಾಗಿ ಈ ಥರ ಅಂಗಡಿಗಳು ಸುಮಾರು ಬೆಟ್ಟದ ತುದಿಯವರೆಗೂ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ನಮಗೆ ಇಷ್ಟವಾದ ವಸ್ತುಗಳನ್ನ ಹಾಗೆ ಏನೇನು ಬೇಕೋ ಎಲ್ಲನೂ ತಗೊಳ್ಬೋದು. ಚಳಿಗೆ ಬೆಚ್ಚನೆಯ ಟೋಪಿಗಳು ಸಮೇತ ಸಾಕ್ಸಿಂದ ಹಿಡಿದು ಎಲ್ಲನೂ ಸಿಗುತ್ತೆ. ಆಮೇಲೆ ದೇವರ ವಿಗ್ರಹಗಳು ಬಂದು ಯಾವ್ಯಾವ ದೇವ್ರು ಬೇಕನ್ನೋದು ನಿಮ್ಗೆ ಇಷ್ಟವಾದ ಪ್ರಿಯವಾದ ಒಂದು ದೇವರುಗಳನ್ನು ನೀವು ತಗೊಳ್ಬೋದು. ಹೆಣ್ಣು ಮಕ್ಕಳಿಗೆ ಇಷ್ಟವಾದ ಬಳೆಗಳು ತುಂಬ ವೆರೈಟೀಸ್, ತುಂಬ ಅಂದರೆ ತುಂಬ ವೆರೈಟೀಸ್ ಇರೋದ್ರಿಂದ ನಿಮ್ಗೆ ಇಷ್ಟವಾದನ್ನ ಆರಾಮಾಗಿ ಟೈಮ್ ಇದ್ದರೆ ಸೆಲೆಕ್ಟ್ ಮಾಡಿ ತಗೊಳ್ಬೋದು. ಹಾಗಾಗಿ ಈ ವೈಷ್ಣವಿ ದೇವಿ ದೇವಸ್ಥಾನದಲ್ಲಿ ನಿಮಗೆ ಪ್ರಸಿದ್ಧವಾಗಿ ಸಿಗೋವಂಥದ್ದೇನಂತ ನೀವು ತಿಳ್ಕೊಳ್ಬೇಕಂದ್ರೆ ಮುಂದೆ ವಿಡಿಯೋನ ನೋಡ್ತಾ ಹೋಗ್ತಾಯಿರಿ, ನಿಮಗೆ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ತುಂಬ ಅದ್ಭುತವಾದ ಒಂದು ಕ್ಷೇತ್ರ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಬೆಟ್ಟಕ್ಕೆ ನಡಿಬೇಕಂದ್ರೆ ನೀವು ತುಂಬ ಎನರ್ಜಿಯಿಂದ ನಡಿಬೇಕು. ಸುಮಾರು ಒಂದು 15 ಕಿಲೋಮೀಟ್ರು ದೂರ ನೀವು ಟ್ರೆಕ್ ಮಾಡಬೇಕು, ನಡಿಬೇಕು. ಕುದುರೆ ಮೇಲೇನೂ ಹೋಗ್ಬೋದು, ಹಾಗೆಯೇ ನೀವು ಏನು ಹೇಳ್ತೀರಿ ಡೋಲಿ ಮೇಲೇನೂ ಹೋಗ್ಬೋದು, ನಡ್ಕೊಂಡು ಹೋಗ್ಬೋದು. ಮೂರು ವ್ಯವಸ್ಥೆ ಇದೆ. ಯಾವುದು ಬೆಸ್ಟ್ ಅಂದ್ಕೊತೀರೋ ಅದರಲ್ಲಿ ನೀವು ಸಾಗ್ಬೋದು. ಒಂದು ದೇವಿಯ ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಈ ಕ್ಷೇತ್ರ ಬಂದು ಬೆಂಗಳೂರಿಂದ 2800 ಕಿಲೋಮೀಟ್ರ್ ದೂರದಲ್ಲಿರೋದು ಅಂತ ಮತ್ತೆ ಇನ್ನೊಂದು ಸಲ ಹೇಳ್ತಾಯಿದ್ದೀನಿ. ಬನ್ನಿ ಹೋಗೋಣ. ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಏನೇನು ಅನುಭವ ಆಗುತ್ತೋ ನಿಮ್ಗೆ ಹಂಚ್ಕೊತಾ ಹೋಗ್ತಾ ಇರ್ತೀನಿ, ನೀವು ನೋಡ್ತಾ ಹೋಗಿ. ಈ ದೇವಸ್ಥಾನಕ್ಕೆ 24 ಗಂಟೆನೂ ಓಪನ್ ಇರುತ್ತೆ. ಹಾಗೇನೆ
ಅಣ್ಣ, ನಿನಗೆ ಡೋಲಿ ಬೇಕಂದ್ರೆ ನೋಡೋಣ, ಇಲ್ಲ ಐತೆ ಡೋಲಿ. ಡೋಲಿ
ಡೋಲಿನಾ? ನನ್ನ ಡೋಲಿ ಬೇಡ. ಎಷ್ಟು ಕೇಳು ಪ್ರೈಸು?
कितना भाई, कितना? बैठो यार, फोटो बना लो यार। नहीं, फोटो नहीं चाहिए। कितना एक आदमी को? चलना है, ऊपर जाना है।
ನಯ್ಯ
ಇಂಗ್ಲಿಷ್ में बोलो. ನೋಡಿ, ಯಾರಾದ್ರೂ ವೈಷ್ಣವಿ ದೇವಸ್ಥಾನಕ್ಕೆ ಬಂದ್ರೆ ಡೋಲಿ ಅವೈಲೇಬಲ್ ಇದೆ. ಡೋಲಿಗೆ 3500 ರೂಪಾಯಿ. ಮೇಲೆ ದೇವಸ್ಥಾನವರು ಕರ್ಕೊಂಡು ಹೋಗ್ತಾರೆ.
ನಮ್ಮ ಕಾಲುಗಳು ಚೆನ್ನಾಗಿದೆ, ಬಾ ಹೋಗೋಣ.
ಇವರು ಹುಲಿಗಳು, ಹುಲಿಗಳು.
<laughs> Okay, thank you. ದೇವಸ್ಥಾನ ಸ್ಟಾರ್ಟಿಂಗಲ್ಲೇ ಒಂದು ದೇವಸ್ಥಾನ ಸಿಕ್ತು. ಫುಲ್ ಪಳ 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 ಅಂತ ಹೊಳಿತದೆ. ಎಲ್ಲನೂ ದೇವ್ರನ್ನ ಕೃತಿಗಳನ್ನ ಮಾಡಿಟ್ಟಿದ್ದಾರೆ. ಹಂಗೇ ನೋಡ್ಕೊಂಡು ಹೋಗೋಣ ಬನ್ನಿ. ನಮ್ಮ ತಮ್ಮ ನೋಡ್ರಿ ಡ್ಯಾನ್ಸ್ ಆಡ್ತಾ ಇರೋದು. ಕುದುರೆ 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 ಮೇಲೆ ಸವಾರಿ ನೋಡ್ರಿ, ಡ್ಯಾನ್ಸ್ ಹೆಂಗ್ ಆಡ್ತದೆ. ಸೂಪರ್ ತಮ್ಮ, ಸೂಪರ. ಕುದುರೆಗಳು ನೋಡ್ರಿ ಮೇಲೆ ಕರ್ಕೊಂಡು ಹೋಗೋದಕ್ಕೆ.
ಕುದುರೆಗಳಲ್ಲ ಇದು, ಮ್ಯೂಲ್.
ನೂಲು ಇಲ್ಲಿ ನೋಡಿ ಎಷ್ಟಿದೆ ಕುದುರೆಗಳು.
ನೀನೇ ಹಾಕೋಬೇಡ.
ಮೈ ಗಾಡ್, ಬರ್ತಾರವ್ರು ನೋಡ್ರಿ ಹೆಂಗೆ ಕುದುರೆಗಳ ಮೇಲೆ ಟಯ ಟಯ ಅಂತ ಬರ್ತಿದ್ದಾರೆ.
ಹೋಗ್ತೀಯಣ್ಣ ನೀನು?
ನಾವು ಹೋಗಲ್ಲ ಕಣ.
ಏ ಕ್ಯೂಟ್ ಒನ್ ಚೋಟು.
ಏ ಚೋಟು
ಬೇಕಾ?
ಅಣ್ಣ, ಕುದುರೆ ಎಲ್ಲ ಮ್ಯೂಲು ಹತ್ಕೊಂಡು ಹೋಯ್ತೀಯಾ ಹೇಳ?
ಬೇಡ ಬೇಡ ಬೇಡ, ಬೇಡ ಬೇಡ ಬೇಡ.
ಏ ಕೇಳ್ತೀನಿ ಅಣ್ಣ ನಿನ್ಗೆ.
ಪೈಲ್ವಾನ್ ಪೈಲ್ವಾನ್ ಓ, ಜಾಸ್ತಿನೇ ಇದೆ.
ಕೂದ್ರೆ ಕೂದ್ರೆ ಎಷ್ಟು ಎನರ್ಜಿ ಐತೆ ತಾನೆ ನಿಂಗೆ?
ಜಾಲಿ ಜಾಲಿ ಬಾ. ಎಲ್ಲೂ ನೋಡ್ದಿರೋಂಥದ್ದು ಮಕ್ಳಿಗೋಸ್ಕರ ಅಂತಾನೆ ಇರುವಂಥದ್ದು ನೋಡ್ಕೊಳ್ಳಿ. ಈ ದೇವಸ್ಥಾನಕ್ಕೆ ಬಂದರೆ ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೋಸ್ಕರ ಸೂಪರ್ ಅಲ್ಲ? ಕುದುರೆಗಳು ನೋಡ್ರಿ ಹೆಂಗ್ ಹೋಗ್ತದೆ.
ಅಣ್ಣ ಅಣ್ಣ ನಿಂಗೊಂದು ಹೇಳ, ಇದು ಮಕ್ಳಿಗೆ ಕರ್ಕೊಂಡು ಹೋಗೋ ದಿನ ಕುಂತ್ಕೊಂಡು ತಳ್ಕೊಂಡು ಹೋಗ್ಲಾ?
ಏನೋ ಏ ಕರ್ಕೊಂಡು ಹೋಗ್ಬಿಡಲ್ಲೇ ಹೋಗ್ಲಿಲ್ಲ.
ಓ
ಈ ಶಾಪಲ್ಲಿ ನೀವು ನೋಡ್ಬೋದು, ದೇವ್ರ ಜೊತೆಗೆ ಮೋದಿಯವರ ಭಾವಚಿತ್ರನಿದೆ, ಮೋಟು ಪಟ್ಲುದು ಇದೆ, ಹಾಗೇನು ಗೊಂಬೆಗಳದ್ದು ಇದೆ. ಒಂದು ಚೆನ್ನಾಗಿದೆ. ನಮ್ಮನ್ನ ಅಟ್ರಾಕ್ಷನ್ ಮಾಡೋದಕ್ಕೋಸ್ಕರ ನಮ್ಗೇನೇನು ಬೇಕೋ ಆ ರೀತಿಯಲ್ಲೇ ಅರೇಂಜ್ಮೆಂಟ್ ಮಾಡಿದ್ದಾರೆ.
ಕುದುರೆಗಳಿಗೆ ನೀರು ಕುಡಿಸ್ತಾ ಇರುವಂಥ ಟೈಮ್ ಇದು, ಸುಸ್ತಾಗಿರುತ್ತಲ್ವಾ, ಅದಕ್ಕೋಸ್ಕರ. ತಮ್ಮ ಏನೋ ಹಿಂಗೋದ ಎಲ್ಗೋ?
ಬಾತಿಂಗ್ ಸ್ಪಾಟ್ ಅಣ್ಣ, ಗುಂಡೊಡ್ಸ್ಬಿಟ್ಟು ಸ್ನಾನ ಮಾಡಕ್ಕೆ.
ನಾವು ಗುಂಡೋಡ್ಸಲ್ಲ ಬಾ.
ನೋಡೋಣ ಅಲ್ಲಿ ಬಾ, ನದಿ ಹರಿತೈತೆ.
ಇಲ್ಲಿ ಒಂದು ಫಾಲ್ಸ್ ಕಾಣಿಸ್ತು, ಫಾಲ್ಸ್ ನಾನು ತೋರಿಸ್ಬಿಡ್ತೀನಿ ಗುಂಡೋಡ್ಸೋ ಜಾಗದಲ್ಲಿ. ನೋಡ್ರಿ ಫಾಲ್ಸು ಹೆಂಗಿದೆ, ಸಕ್ಕತ್ತಾಗಿದೆ ಜಾಗನ ಅಲ್ವಾ? ನೀರು ಸಕ್ಕತ್ತಾಗಿದೆ ಫುಲ್ಲು, ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ ನೋಡೋ ಸಂತ. ನೀರು ನೋಡಿ ಎಷ್ಟು ಕ್ಲಿಯರ್ ಆಗಿದೆ.
ಚಾಲೆ ಚಾಲೆ ಅಮ್ಮ.
ಇಲ್ಲಿ ನೀರು ಕಾಣಿಸ್ತಿದೆಯಲ್ಲ, ಇಲ್ಲಿ ನೋಡಿ ಹೆಂಗ ಹರಿತಾ ಇದೆ ಅಂದ್ಬಿಟ್ಟು ನೋಡಿ, ನೀರು ಹೆಂಗ ಹರಿತದೆ ನೋಡಿ. ಇವಾಗ ನಾನು ಬೆಳ್ಳನೇರವಾಗಿ ಅಲ್ಲಿ ದೇವಸ್ಥಾನ ಕಾಣಿಸ್ತಿದೆ ನೋಡಿ, ಅಲ್ಲಿ ಅಲ್ಲಿಗೆ ಹೋಗ್ಬೇಕು.
ಇಲ್ಲಿ ಭಗವಂತನ ನೋಡ್ತಾ ಹೋಗಿ, ಹಾಗೇನೆ ತುಂಬ ಚೆನ್ನಾಗಿದೆ. ಹಾಗೇನೆ ನೋಡಿ ದೋಲಿಯಲ್ಲಿ ಹೋಗ್ತಾ ಇದ್ದಾರೆ. ಹಾಗೆ ಮತ್ತೆ ಭಗವಂತನ ನೋಡುವಂಥ ಸಮಯ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಗಿಡ, ತುಂಬ ಅದ್ಭುತವಾಗಿದೆಯಲ್ಲ. ಮತ್ತೆ ಹೋಗೋಣ ಬನ್ನಿ, ಹತ್ತೋದು ಸ್ಟಾರ್ಟ್ ಮಾಡೋಣ.
ನಮ ಶಿವಾಯ. ದೇವಸ್ಥಾನ ಸಕ್ಕತ್ತಾಗಿದೆ ನೋಡಿ. ಏನು ಕಬ್ಬಿನ ಜ್ಯೂಸ್ ಕುಡಿಯೋಂಥ ಸಮಯ ಇವಾಗ. ನಮ್ಮ ತಮ್ಮ ಕಬ್ಬಿನ ಜ್ಯೂಸ್ ಇಸ್ಕೊಟ್ಟ.
ಇವ್ರು ನಮ್ಮ ಫ್ರೆಂಡು, ಕಾಶ್ಮೀರ್ ಫ್ರೆಂಡು, ಕಬ್ಬಿನ ಅಂಗಡಿ ಇಟ್ಕೊಂಡವ್ರೆ.
ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಭಗವಂತನ ರೂಪಗಳನ್ನ ನಾವು ಕಣ್ತುಂಬಿಸ್ಕೊತ ಹೋಗ್ತಾನೆ ಇರ್ಬೋದು, ಹೆಜ್ಜೆ ಹೆಜ್ಜೆಗೂ. ಹಾಗೆಯೇ ಇದು ನೋಡಿ, ನಾನು ಇವಾಗ 1 ಅವರ್ ಹತ್ತದ ಮೇಲೆ ಇಲ್ಲಿ ಕಾಣಿಸಿರುವಂಥ ಸಿಟಿನ ನೋಡ್ತಾ, ಆಮೇಲೆ ಇವ್ರು ನೋಡಿ, ನಾವು ಕೆಳಗಿಂದ ನೋಡ್ತಿದ್ದೀರಿ, ಇವರು ದಂಡ ಹೊಡಿತಿದ್ದಾರೆ. ದಂಡ ಹೊಡೆದ್ಬಿಟ್ಟು ಕೈ ಎಷ್ಟು ಮೆಟ್ಲು ಅಂಟಿಸುತ್ತೋ ಆಮೇಲೆ ಅಲ್ಲಿಂದ ಮತ್ತೆ ಕಂಟಿನ್ಯೂ ದಂಡ ಹೊಡ್ಕೊಂಡು ಹೋಗ್ತಿದ್ದಾರೆ.
ಇಲ್ಲಿ ಎರಡು ದಾರಿ ಇದೆ. ಇದು ಮೆಟ್ಲುಗಳ ಮೇಲೆ ಬರುವಂಥ ದಾರಿ, ಇನ್ನೊಂದು ಬಂದು ಫ್ಲಾಟ್ ದಾರಿ.
ತಮ್ಮ ಅಲ್ಲಿ ಯಾಕೆ ಫ್ಲಾಟ್ ದಾರಿಯಲ್ಲಿ ಬಂದಿದ್ದೀರ ಅಂದ್ಬಿಟ್ಟು, ಅಂದರೆ ಎರಡು ದಾರಿನ ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು ಈ ಮೆಟ್ಲುಗಳ ಮೇಲೆ ಬಂದರೆ, ಫ್ಲಾಟ್ ದಾರಿ ಅವಾಗಲೇ ಬಂದ್ರಲ್ಲ ಸ್ಟಾರ್ಟಿಂಗ್, ಅದು ಇನ್ನೊಂದು ಕಡೆಯಿಂದ ಬರ್ತಿದೆ. ನಾವು ಈ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಜನ ಯಾರಿಲ್ಲ, ಯಾಕಂದರೆ ಕಷ್ಟಪಡೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ಹಾಗಾಗಿ ನೋಡಿ ಖಾಲಿದೆ.
I am only one there.
ಹ್ಞೂ ಆಯಿತು
ನೋಡಿ ಗೆಳೆಯರೆ, ನಮ್ಮ ಜನರು ವೆಸ್ಟರ್ನ್ ಫುಡ್ಗೆ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮೆಕ್ಡೊನಾಲ್ಡ್ಸು ಅದು ಇಷ್ಟು ಹೈಟಲ್ಲಿ, ಅದು ವೈಷ್ಣವಿ ದೇವಿ ದೇವಸ್ಥಾನದಲ್ಲಿ ಮೆಕ್ಡೊನಾಲ್ಡ್ಸು. ಅದರಲ್ಲಿ ಅಲ್ಲಿ ಬೋರ್ಡ್ ನೋಡಿ ನೀವು, no onion no garlic pure veg. McDonald's ಇಲ್ಲಿ ಬಂದು ಮಾಡೋರಂದ್ರೆ ಜನ ವೆಸ್ಟರ್ನ್ ಫುಡ್ನ ಎಷ್ಟು ಲೈಕ್ ಮಾಡ್ತಾರೆ ನೋಡ್ರಿ.
ಸಾಕು. ಈ ಅರ್ಧ ಬೆಟ್ಟಕ್ಕೆ ಬಂದಿದ್ದೀರಿ, ಅರ್ಧ ಬೆಟ್ಟಕ್ಕೆ ಬಂದಿರ್ಬೇಕಂದ್ರೆ ತಮ್ಮ ನೋಡ್ರಿ, ಅರ್ಧ ಬೆಟ್ಟಕ್ಕೆ ಬಂದಿದ್ದೀರಿ. ಇವಾಗ ಹತ್ತಕ್ಕಾಗ್ದಿರೋರ್ಗೆ ಇಲ್ಲೊಂದು ವ್ಯವಸ್ಥೆ ಮಾಡಿದ್ದಾರೆ, ಏನಂತ ನೋಡ್ತೀರಾ? ಫುಲ್ ಹತ್ತಕ್ಕಾಗ್ದಿರೋರ್ಗೆ ದೇವ್ರ ದರ್ಶನ ಮಾಡ್ಕೊಳ್ಳಿ ಅಂದ್ಬಿಟ್ಟು ಇಲ್ಲೇನೆ ದರ್ಶನಕ್ಕೋಸ್ಕರ ಒಂದು LED TV ದೊಡ್ಡದಾಗಿ ಹಾಕಿದ್ದಾರೆ ನೋಡ್ರಿ. ದೇವ್ರ ದರ್ಶನ ಆಗ್ತಾ ಇರುವಂಥ ಸಮಯ, ದೇವ್ರ ದರ್ಶನ ಆಗ್ತಾ ಇದೆ ಇವಾಗ. ಆಗ ನೋಡೋಕ್ಕೆ ನಡೆಯೋಕ್ಕೆ ಆಗದಿರೋಂಥವ್ರು ಇಲ್ಲಿಂದಾನೇ ಭಗವಂತನ ದರ್ಶನ ಮಾಡ್ಕೊಳ್ಬೋದು. ನಾವು ಇಲ್ಲಿ ಸೇರಿರುವಂಥ ಭಕ್ತರನ್ನೆಲ್ಲ ನಿಮ್ಗೆ ತೋರ್ಸೋಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಭಕ್ತರನ್ನೆಲ್ಲ ನೋಡಿದಾದ್ಮೇಲೆ ಮತ್ತೆ ನಾವು ನಡೆಯೋದು ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ನಡೀತಮ್ಮ ಹೋಗೋಣ.
ಒಂದು ಅರ್ಧಪಾರಿ ಅಂತ ದೇವಸ್ಥಾನ ಇದೆ, ಆ ದೇವಸ್ಥಾನ ಟಿಕೆಟ್ ತಗೊಂಡಿದೀವಿ. ನಾಳೆ 12 ಗಂಟೆಗೆ ದರ್ಶನ ಇರೋದು. ಅದಕ್ಕೆ ಮುಂಚೆ ವೈಷ್ಣವಿ ದೇವಿಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಿದೀವಿ. ಪೀಸ್. ಟೈಮು ರಾತ್ರಿ 11 ಗಂಟೆ.
ಇಲ್ಲಿ ಕೋತಿ ನೋಡಿ, ಇವಾಗ ಸಿಟಿ ನೋಡಿಸ್ತೀನಿ. ಓ ನೋಡಿ ಸಿಟಿ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು ಕಾಣಿಸಿರುತ್ತೆ ಬಿಡ್ರಿ ನಿಮಗೆ. ರೊಚ್ಚಿಗೆದ್ಬಿಟ್ಟು ಮಾತಾಡಂದ್ರೆ ಏನೇನೋ ಹೇಳ್ತಾನೆ, ಡ್ಯಾನ್ಸ್ ಆಡ್ತಾನೆ. ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀನಿ ಅಂದ್ಬಿಟ್ಟು, ಬೆಂಗಳೂರಿಂದ ಒಂದು 3000 ಕಿಲೋಮೀಟ್ರ್ ಮುಂದೆ ಬಂದ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಹಿಡಿಯೋಕ್ಕಾಗ್ತಾ ಇಲ್ಲ. ಈ ಸೈಡ್ ಯಾವ ಥರ ಇದೆ ನೋಡ್ರಿ ಕೋತಿಗಳು. ಹೋ ಹೋ ಕೋತಿಗಳು ನೋಡ್ರಿ ಕಿತ್ತಾಡ್ತಾರೆ, ಸಿಕ್ಕಾಪಟ್ಟೆ ಕೋತಿಗಳು.
ಓಯ್ ಸಂತೋಷಣ, ಓಯ್ ಸಂತೋಷಣ,
ಫೈಟಲ್ಲಿ ಆಡ್ಬಿಟ್ರೆ ಹೋಗ್ರ ಸೈಡ್ಗೆ.
ಏನು ಹಿಂಗಾಡ್ತಿದ್ಯಾ ನೀನು?
ನಾನು ತಮ್ಮ ಅರ್ಧ ಬೆಟ್ಟ ಬಂದಮೇಲೆ ಒಂದು ನಡೆದಿದೆ ಗೊತ್ತಾಗಿಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಪ್ಲೈನ್ ರೋಡು ಸಿಕ್ತು
ಪ್ಲೇನ್ ಇಲ್ಲ, ಸ್ವಲ್ಪ ಆಗ್ತಿದೆ ಅಷ್ಟೇ.
ನೋಡಿ. ಈ ಥರ ಇದೆ ರೋಡು ನಡೆಯೋದಕ್ಕೆ.
ಆಮೇಲೆ ಜನ ಕಡಿಮೆ.
ಎಲ್ಲ ಟಾಯ್ಲೆಟ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ.
ಅಲ್ಲಲ್ಲೇ ಹಾಸ್ಪಿಟಲ್ ಫೆಸಿಲಿಟೀಸು ಇದೆ,
ಅಲ್ಲಲ್ಲಿ ಕಾಫಿ ಟೀ,
ಆಂಬುಲೆನ್ಸ್ ಇಟ್ಟಿದ್ದಾರೆ,
ಆಮೇಲೆ ರಿಟರ್ನ್ ಹೋಗೋದಕ್ಕೆ ಕಾರು ವ್ಯವಸ್ಥೆನೂ ಇದೆ.
ಮೇಲೆ ಬರೋಕ್ಕೂ ಕಾರ್ ವ್ಯವಸ್ಥೆ ಇದೆ.
ಇಷ್ಟು ಡೀಟೇಲ್ಸ್ ಹಾಕಿ ಅನ್ಕೊತೀನಿ.
ಬಂದೋಗಿ ತುಂಬ ಚೆನ್ನಾಗಿದೆ. ಅದರಲ್ಲೂ ರಾತ್ರಿ ಹೊತ್ತು ನಡಿಬೋದು.
ತುಂಬ ಚೆನ್ನಾಗಿರುತ್ತಲ್ಲ,
24 ಗಂಟೆ ದೇವಸ್ಥಾನ ಓಪನ್ ಇರುತ್ತೆ, ಯಾವಾಗ ಬೇಕಾದ್ರೂ ದರ್ಶನ ಮಾಡ್ಬೋದು, ರಶ್ ಇರಲ್ಲ.
ಸಾಕು. ಅಮ್ಮ ನೋಡ್ರಿ, ಒಂದು ಮಕ್ಕಳನ್ನ ತಳ್ಳೋಂಥ ಒಂದು ಪುಣ್ಯವಾದ ಕೆಲಸ ಸಿಕ್ತು. ತಳ್ತಾ ಇದ್ದಾನೆ. ನಮ್ಮ ಮಕ್ಳು ಯಾವ ಥರ ಇದೆ ನಮ್ಗೆ ನೋಡ್ರಿ.
ಟ್ವಿನ್ಸು
ನೋಡಿ
Side side side.
ಈಗ ನೀವು ನೋಡ್ತಿರೋದು ಆ ಲೈಟುಗಳ ಮಧ್ಯದಲ್ಲಿ ಇರುವಂಥ ಶ್ರೀ ಮಾತೆ ವೈಷ್ಣವಿ ದೇವಿ ಇರುವಂಥ ಸ್ಥಳ. ಈ ಸ್ಥಳಕ್ಕೆ ನಾವು ಆಲ್ರೆಡಿ ಬಂದು ಸೇರಾಯಿತು. ಇಲ್ಲಿಂದ ಒಂದು 5-10 ನಿಮಿಷಕ್ಕೆ ದರ್ಶನದ ಸಾಲಿಗೆ ಹೋಗಿ ದೇವ್ರ ದರ್ಶನ ಮಾಡಿ ದೇವ್ರ ಭಕ್ತಿಗೆ ಪಾತ್ರರಾಗ್ತೀರಿ.
ರೆಡ್ಡು ರೆಡ್ಡು ಇಲ್ಲಿ ಬಾ, ನಾನು ಒಂದು ನಾಲ್ಕು ಮಾತು ಮಾತಾಡ್ಬಿಡ್ತೀನಿ. ದೇವಸ್ಥಾನ ಹತ್ರ ಬಂದಿದ್ದೀನಿ ಅಂದ್ಬಿಟ್ಟು. ಸೊ ಇವಾಗ ನೀವು ಲೈಟ್ ಕಾಣಿಸ್ತದೆಯಲ್ಲ, ಅದೇ ದೇವಸ್ಥಾನ ಅಮ್ಮದು. ಇನ್ನೇನು ನಾವು ಒಂದು 15-20 ನಿಮಿಷದಲ್ಲಿ ದೇವ್ರ ದರ್ಶನ ಮಾಡ್ಕೊತೀರ ಅನ್ನೋ ಒಂದು ನಂಬಿಕೆ ಇದೆ. ಯಾಕಂದ್ರೆ ರಶ್ಶು ತುಂಬ ಇದೆ. ಬನ್ನಿ ಹೋಗಿ ದೇವ್ರ ದರ್ಶನ ಮಾಡ್ಕೊಳೋಣ. ನಡಿ ಸಂತ ಹೋಗೋಣ.
ಹೇಳ್ತಿದ್ವಿ ಇಲ್ಲಿ ಮೇಲೆ ಬರಕ್ಕೆ ವ್ಯಾನ್ ವ್ಯವಸ್ಥೆ ಇದೆ ಅಂತ. ಆದ್ರೆ ಆ ವ್ಯಾನ್ ವ್ಯವಸ್ಥೆ ಬಂದ್ಬಿಟ್ಟು ಪರ್ಸ್ನಲಿ ಡಿಸೇಬಲ್ ಮಾತ್ರನೇ. ಸೊ ಈ ದೇವಸ್ಥಾನಕ್ಕೆ ಬರೋರು ಏನಾದ್ರು ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಅವ್ರ ID ಕಾರ್ಡ್ನ ತೋರಿಸಿ ಒಂದು ವ್ಯವಸ್ಥೆನ ಯೂಸ್ ಮಾಡ್ಕೋಬಹುದು.
ಲಾಸ್ಟ್ಗೆ ದೇವ್ರ ದರ್ಶನ ಮಾಡಿದ್ದಾಯ್ತು. ಮುಂದ್ಗಡೆ ಇಲ್ಲೇನೆ ದೇವಸ್ಥಾನ ಇರೋದು. ತುಂಬ ಅದ್ಭುತವಾಗಿತ್ತು ದೇವಸ್ಥಾನ, ಫುಲ್ಲು ಚೆನ್ನಾಗಿತ್ತು. ತುಂಬ ಚೆನ್ನಾಗಿತ್ತು. ಒಳ್ಳೆ ದೇವ್ರ ದರ್ಶನನೂ ತುಂಬ ಖುಷಿ ಆಯಿತು. ಇವಾಗ ಇಲ್ಲೊಂದು ದುರ್ಗಾ ಭವನ ಅಂದ್ಬಿಟ್ಟು ಇಲ್ಲಿ ಮಲ್ಗೋದಕ್ಕೋಸ್ಕರ ಹೋಗ್ತಾ ಇದ್ದೀರಿ. ಇನ್ನೇನು ಮಲ್ಗೋದೆ ಇಲ್ಲೇ.
ಈ ದುರ್ಗಾ ಭವನ್ಗೆ ಹೋಗ್ತಾಯಿದ್ದೀರಿ, ಯಾಕಂದರೆ ದುರ್ಗಾ ಭವನ್ ಅಂತ ಕರೆಯೋದು. ಇಲ್ಲಿ ಮಲಗೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಒಂದು ಬೆಡ್ಶೀಟ್ಗೆ 100 ರೂಪಾಯಿ. ನೀವು 10 ಬೆಡ್ಶೀಟ್ ತಗೊಂಡ್ರೆ 1000 ರೂಪಾಯಿ. ಆ ರೀತಿ ಒಂದು 1000 ರೂಪಾಯಿ ಕೊಟ್ಟು 10 ಬೆಡ್ಶೀಟ್ ತಗೊಂಡು ನಾವು ಮಲ್ಗೋದಕ್ಕೆ ಯೂಸ್ ಮಾಡ್ಕೊಂಡು ಮತ್ತೆ ಆ ಬೆಡ್ಶೀಟ್ನ ಮಡಚಿ ಅವ್ರು ಕೊಟ್ಟರೆ ಮತ್ತೆ ನಮಗೆ ದುಡ್ಡು ರಿಟರ್ನ್ ಮಾಡ್ತಾರೆ. ಯಾವುದೇ ರೀತಿಯ ಕಾಸು ಇಲ್ಲ. ಇಲ್ಲಿ ಬೆಡ್ಶೀಟ್ಗಳು ಫ್ರೀ ಇದೆ. ಆಮೇಲೆ ಇದು ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಿದೆ.
ಇವಾಗ ಬಾಬಾ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಿದ್ದೀರಿ ನೋಡಿ. ಇವಾಗ ಮಾತೆದು ದೇವಸ್ಥಾನ ಅಲ್ಲಿರೋದು, ಅಲ್ಲಿ ದರ್ಶನ ಮಾಡ್ಕೊಂಡು ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಅಂತ ಹೇಳಿದ್ರು. ಇವಾಗ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಿದ್ದೀರಿ, ಬನ್ನಿ ಹೋಗೋಣ. ಲಾಸ್ಟ್ ದರ್ಶನ ಹಾಗೆ ಕಾಫಿ ಕುಡಿತಾ ಇದ್ದೀರಿ ಕಾಫಿ ಡೇಯಲ್ಲಿ.
ಕರ್ನಾಟಕದ ಕಾಫಿ.
ಕರ್ನಾಟಕದ ಕಾಫಿ ತುಂಬ ಕೂಲಾಗಿದೆ. ಲಾಸ್ಟಿಗೂ ಬಾಬನ ದರ್ಶನ ಮಾಡ್ಕೊಂಡು ಇವಾಗ ಕೆಳಗೆ ಇಳಿಯೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀರಿ. ಇನ್ನೇನು ಕೆಳಗೆ ಅಂದರೆ ಒಂದು 2 ಅವರ್ಗೆ ಎಳೆದು ಬಿಡ್ತೀರಿ ನೋಡಿ. ಹಂಗೆ ಕೋತಿಯಲ್ಲಿ ಕೋತಿಗಳನ್ನ ನೋಡಿ ಕೋತಿ ಚೇಷ್ಟೆನೇ ಕಲ್ತು ಬಿಟ್ಟಿದ್ದಾನೆ. ಇರಲಿ, ಜಾಲಿ ಜಾಲಿ. ಇದು ಬಂದು ವ್ಯೂ ಪಾಯಿಂಟ್ ಅಂದ್ಬಿಟ್ಟು ನಾವು ನಿಂತಿರೋ ಜಾಗ, ಬಟ್ ಕತ್ಲಾಗಿದೆ ನೋಡಿ. ವ್ಯೂ ತಮ್ಮನ ಜೊತೆಗೆ ಚಂದ್ರ, ಹಿಂಗೆ ಮೋಡಗಳ ಮಧ್ಯದಲ್ಲಿರುವಂಥ ಚಂದ್ರನ ನೋಡ್ತಾ ಜಾಲಿ ಜಾಲಿಯಾಗಿ ಇವಾಗ ಇಳಿಯೋದೇ ಕೆಲಸ. ಏನೋ ಹೇಳ್ತೀಯನೋ?
ಜಲೆ ಜಲೆ.
ಸರಿ, ಅವನು ಫುಲ್ಲು ರೊಚ್ಚಿಗೆದ್ಬಿಟ್ಟಿದ್ದಾನೆ ಇಳಿಯೋದಕ್ಕೆ. ಇವಾಗ ನಾನು ನಿಂತಿರೋ ಜಾಗ ಬಂದು ಓಮ್ ವ್ಯೂ ಪಾಯಿಂಟ್ ಅಂದ್ಬಿಟ್ಟು, ಬಟ್ ತುಂಬ ಕತ್ಲಾಗಿರೋದ್ರಿಂದ ಏನೂ ಕಾಣಿಸ್ತಾ ಇಲ್ಲ.
ನೀವು ಬಂದಾಗ ಈ ಜಾಗದಲ್ಲಿ ಬೆಳಕಾಗಿದ್ರೆ ದರ್ಶನ ಮಾಡ್ಕೊಳ್ಳಿ. ನಮ್ಮ ಮನುಷ್ಯನಿಗೆ ಈ ಥರ ಒಂದು ಸ್ವಭಾವ ಇದ್ದರೆ, ಜೊತೆಯಲ್ಲಿ ಬದುಕ್ತೀನಿ ಅನ್ನೋ ಸ್ವಭಾವ ಇತ್ತಂದರೆ ಈ ಥರ ನೋಡಿ ಒಂದು ಜೊತೆಯಲ್ಲಿ ಇರ್ಬೋದು. ಇಲ್ಲಿನೂ ನೋಡಿ ಎಷ್ಟು ಕುಟುಂಬ ಚೆನ್ನಾಗಿದೆ.
ಚಳಿ ಚಳಿ.
ಚಳಿಗೆ ಅನ್ನೋದಕ್ಕಿಂತ ಕುಟುಂಬದ ಥರ ಇಲ್ಲಿ ಅಲ್ಲಿದೆ ನೋಡಿದ್ರೆ ಈ ಥರ ನಾವು ತಿಳ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು, ಜೊತೆಯಲ್ಲೇ ಕುಟುಂಬ ಜೊತೆಯಲ್ಲಿ ಇರ್ಬೇಕು ಅನ್ನೋದು ತಿಳ್ಕೊಳ್ಬೇಕು.
ಅಲ್ಲಿ ಮೂಲೆ ನೋಡಲ್ಲಿ.
ನೋಡಿ ಅಲ್ಲಿ ಕುಟುಂಬ, ಇದು ನಿಜವಾದ ಜೀವನ, ಒಂಟಿಯಾಗಿ ಬದುಕೋದಲ್ಲ. ಮನುಷ್ಯನ ಎತ್ತೋದಕ್ಕೆ ನೋಡೋ ಕತ್ತೆಗಳು ಎಲ್ಲ ಮರಳು ಐಟಮ್ನ ಎತ್ಕೊಂಡು ಹೋಗ್ತಿದೆ ನೋಡಿ ಸ್ನೇಹಿತರೆ. ಮರಳು ಇಟ್ಟಿಗೆ ಮೇಲೆ ಕೆಲಸ ನಡೆಯೋದಕ್ಕೋಸ್ಕರ ಕತ್ತೆಗಳ ಸಾಮ್ರಾಜ್ಯ. ಹೌದು, ಕಷ್ಟಪಡ್ತಾ ಇದ್ದಾವೆ. ಇಲ್ಲಿ ಕುದುರೆಗಳದ್ದು ಇನ್ಫಾರ್ಮೇಶನ್ ತಗೊಂಡೆ. ಮೇಲೆ ಹೋಗಿ ಕರ್ಕೊಂಡೋಗಿ ಕರ್ಕೊಂಡು ಬರೋದಕ್ಕೆ ಒಬ್ರಿಗೆ 2,500 ರೂಪಾಯಿ ಅಂತೆ. ಚೆನ್ನಾಗಿದೆ. ಕುದುರೆಗಳ ಮೇಲೆ ಹೋಗೋರು ಕುದುರೆಲಿ ಹೋಗಿ, ಕುದುರೆಲಿ ಹೋಗ್ದಿರೋರು ನಡ್ಕೊಂಡೋಗಿ. ಇವಾಗ ನಮ್ದು ಎಂಡಿಂಗು ಮುಗೀತು. ನೆಕ್ಸ್ಟ್ ಇನ್ನೊಂದು ಹೊಸ ಪ್ಲೇಸ್ನ ತೋರಿಸ್ತೀನಿ, ವೆಯ್ಟ್ ಮಾಡ್ತಾ ಇರಿ ಸ್ನೇಹಿತರೆ.